ಹಲೋ ಫ್ರೆಂಡ್ಸ್, ಫೆಬ್ರವರಿ 16ರಂದು D Boss ಅವರ ಹುಟ್ಟುಹಬ್ಬ ಇತ್ತು. ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಅವರನ್ನು ನೋಡಲು ಬೇರೆ ಬೇರೆ ಊರುಗಳಿಂದ ತುಂಬ ಜನ ಸೇರಿದ್ರು ಹಾಗೂ ಆ ಕ್ರೌಡನ್ನು ಕಂಟ್ರೋಲ್ ಮಾಡಲು ಪೊಲೀಸರಿಂದ ಕೂಡ ಸಾಧ್ಯ ಆಗಲಿಲ್ಲ. D Boss ಅವರ ಕ್ರೇಜ್ ಅಂದ್ರೇ ಆ ರೇಂಜ್ಗೆ ಇರುತ್ತೆ. ಹೌದು, ಎಷ್ಟೇ ಜನ ನಟರು ಬಂದರೂ ಕೂಡ ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರು ತಮಗೆ ಅನಿಸಿದ್ದನ್ನು ನೇರವಾಗಿಯೇ ಹೇಳಿಬಿಡ್ತಾರೆ. ಈ ಅವರ ಗುಣ ಇವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ ಹಾಗೂ D Boss ಅವರ ಆ್ಯಟಿಟ್ಯೂಡ್ ಅಂದರೆ ಅವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇವರ ಹುಟ್ಟು ಹಬ್ಬದ ದಿನದಂದು ಅನೇಕ ಜನ ಅಭಿಮಾನಿಗಳು ಉಡುಗೊರೆಗಳನ್ನು ತಂದು ಕೊಡ್ತಾ ಇದ್ರು. ಆ ಸಮಯದಲ್ಲಿ ಒಬ್ಬ ಅಭಿಮಾನಿ ಕಿಚ್ಚ ಸುದೀಪ್ ಮತ್ತು D Boss ಅವರು ಜೊತೆಗಿರುವ ಒಂದು ಫೋಟೋವನ್ನು ತೆಗೆದುಕೊಂಡು ಬಂದಿದ್ದ. ಆದರೆ D Boss ಅವರು ಆ ಫೋಟೋವನ್ನು ಇಸ್ಕೊಳ್ಳೋದಿಲ್ಲ. ಅದನ್ನು ನೋಡುತ್ತಿದ್ದಂತೆ ಅವನನ್ನು ಹಾಗೆ ಮುಂದೆ ಕಳಿಸಿಬಿಡುತ್ತಾರೆ. ಆ ಫೋಟೋನ ಇಸ್ಕೊಳ್ತಾರೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ಆದರೆ D Boss ಅವರು ಆ ಫೋಟೋನ ಇಸ್ಕೊಳ್ಳಿಲ್ಲ. ಈ ವಿಡಿಯೋ ಈಗ ಎಲ್ಲೆಡೆ ತುಂಬಾ ವೈರಲ್ ಆಗ್ತಾ ಇದೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಬಹುದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.